ಲೋಕಸಭೆಗೆ ಇಲ್ಲೇ ನಿಂತ್ಕೋಬೇಕು ಅಂತ ಏನಿಲ್ಲ. ಆದರೆ ನಿಮ್ಮೂರು ಯಾವುದು ಅಂದರೆ ಹಾಸನ, ಎರಡನೇ ಸ್ಥಾನ ಯಾವುದು ಅಂದರೆ ರಾಮನಗರ, ಮೂರನೇ ಸ್ಥಾನ ಮಂಡ್ಯ ಕೊಡ್ಬೇಕು ಅವ್ರೀಗ. ಆಲೇ ಮೂರನೇ ಸ್ಥಾನ ಮೂರನೇ ಸ್ಥಾನ ಅವರ ಶ್ರೀಮತಿಯವ್ರು ನಿಲ್ಲಿಸಿದಾಗ ಎಂತ ಮಧುಗಿರಿಲೂ ಹೇಳಿದರು, ನಾನು ಜೊತೆಲಿದ್ದೆ, ಮಧುಗಿರಿ ನನ್ನ ಸ್ವಂತ ಕ್ಷೇತ್ರ ಅಂತ ಹೇಳಿದರು. ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ನಾನು ಅಳಿಮಯ ಕೋಲಾರದ, ನಾನು ಇಲ್ಲಿ ನನ್ನ ಕರ್ಮಭೂಮಿಯನ್ನು ಮುಂದುವರಿಸ್ತೀನಿ ಅಂತಲೂ ಹೇಳಿದರು. ಅದಾದ ಮೇಲೆ ಇನ್ನೊಂದು ಸತ್ಯ ಗೊತ್ತಾ ನಿಮಗೆ? ಇನ್ನೊಂದು ಸತ್ಯ ಗೊತ್ತಾ? ಹುಬ್ಳಿಲಿ ಮನೆ ಮಾಡಿದ್ರು ಗೊತ್ತಾ ನಿಮಗೆ? ಹಾಂ ಹಾಂ ಅಲ್ಲ, ಒಂದು ನಿಮಿಷ ಕೇಳುಗಳು. ಹುಬ್ಳಿ ಮನೆ ಎಷ್ಟು ವರ್ಷ ನಡೀತು ಅಂತ ಗೊತ್ತಾ? ಹುಬ್ಳಿ ಮನೆ ಎಷ್ಟು ವರ್ಷ ನಡೀತು ಅಂತ ಗೊತ್ತಾ ಅಂದೆ. ಗೊತ್ತಿಲ್ಲ, ಕೇಳ್ಬೇಕು. ನನ್ನೇ ಕೇಳ್ಬಿಟ್ರೆ ಎಲ್ಲ ನೀವೇ. ಅಲ್ಲ ಗುರು, ಎಲ್ಲ ನನ್ನೇ ಕೇಳ್ಬಿಟ್ರೆ ಹೆಂಗೆ ಗುರು? ಹುಬ್ಳಿನ ಉ ನನಗೆ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಹುಬ್ಳಿನಲ್ಲಿ ಮನೆ ಮಾಡಿದ್ರು ಅಂತ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಅದು ಎಷ್ಟು ವರ್ಷ ನಡೀತು, ಎಷ್ಟು ವರ್ಷ ಮುಗೀತು ಅನ್ನೋದು ಗೊತ್ತಿದೆ.